ಎಲ್ಲರಿಗೂ ಆತ್ಮೀಯ ನಮಸ್ಕಾರಗಳು. ಸವದತ್ತಿ ಪಟ್ಟಣದಲ್ಲಿ ಬೃಹತ್ ಸರ್ಕಾರದ ವತಿಯಿಂದ ಆರೋಗ್ಯದ ಮೇಳದ ಉದ್ಘಾಟಕರು, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವ ಸನ್ಮಾನ್ಯ ಶ್ರೀ ದಿನೇಶ್ ಗುಂಡೂರಾವ್ ಅವರೇ, ಕಾರ್ಯಕ್ರಮದ ಅಧ್ಯಕ್ಷರು, ಆತ್ಮೀಯರು, ಈ ಭಾಗದ ಶಾಸಕರಾದ ವಿಶ್ವಾಸ್ ವೈದ್ಯ ಅವರೇ, ಕಿತ್ತೂರು ಶಾಸಕರಾದ ಬಾಬಾ ಸಾಹೇಬ್ ಪಾಟೀಲ್ ಅವರೇ, ಪುರಸಭೆ ಅಧ್ಯಕ್ಷರು, ಜಿಲ್ಲೆಯ ಆರೋಗ್ಯ ಅಧಿಕಾರಿಗಳು, ವೇದಿಕೆ ಮೇಲಿರುವಂಥ ಎಲ್ಲ ಚುನಾಯಿತ ಮತ್ತು ಅಧಿಕಾರಿಗಳೇ, ಮಾಧ್ಯಮದ ಮಿತ್ರರೇ, ಈ ಸರ್ಕಾರದ ಕಾರ್ಯಕ್ರಮ ಭಾಗವಹಿಸಿದ ಎಲ್ಲ ಆತ್ಮೀಯ ಬಂಧುಗಳೇ, ಸವದತ್ತಿಯಲ್ಲಿ ಇದು ಒಂದು ಐತಿಹಾಸಿಕ ಕಾರ್ಯಕ್ರಮ. ಬಹುಶಃ ಇಂಥ ಕಾರ್ಯಕ್ರಮ ಹಿಂದೆ ಈ ಭಾಗದಲ್ಲಿ ನಡೆದಿಲ್ಲ ನನ್ನ ಭಾವನೆ. ಈ ಕಾರ್ಯಕ್ರಮ ಯಶಸ್ವಿ ಆಗಲಿಕ್ಕೆ ವಿಶೇಷವಾಗಿ ನಮ್ಮ ಭಾಗದ ಶಾಸಕರಾದ ವಿಶ್ವಾಸ್ ವೈದ್ಯ ಅವರು ಬಹಳಷ್ಟು ಆಸಕ್ತಿ ವಹಿಸಿ ಸಚಿವರಿಗೆ ನಮ್ಮಲ್ಲೇ ಕಾರ್ಯಕ್ರಮ ಇದಾಗಬೇಕು, ಜಿಲ್ಲಾ ಕಾರ್ಯಕ್ರಮ ಇದು, ಅದು ಸವದತ್ತಿಯಲ್ಲಿ ಆಗಬೇಕಂತ ಬಹಳ ವಿಶೇಷ ಮುತುವರ್ಜಿ ವಹಿಸಿ ಆ ಕಾರ್ಯಕ್ರಮವನ್ನ ಅತ್ಯಂತ ಯಶಸ್ವಿಯಾಗಿ ಮಾಡಿದ್ದಾರೆ. ಮಂತ್ರಿಗಳು ಕೂಡ ತಾವು ಬಂದು ಖುದ್ದಾಗಿ ಈ ಕಾರ್ಯಕ್ರಮ ಭಾಗವಹಿಸಿ ಇದಕ್ಕೆ ಇನ್ನೂ ಹೆಚ್ಚು ಮೆರುಗು ಕೊಡುವಂತ ಪ್ರಯತ್ನ ಮಾಡಿದ್ದಾರೆ. ಮೊನ್ನೆ ಬಜೆಟ್ ಅಲ್ಲಿ ಕೂಡ ಮಂತ್ರಿಗಳು 100 ಆಸ್ಪತ್ರೆಯನ್ನ ಕೊಟ್ಟಿದ್ದಾರೆ. ಹೀಗಾಗಿ ಶಾಸಕರು ಮತ್ತು ನಿಮ್ಮೆಲ್ಲರ ಪರವಾಗಿ ಅವರಿಗೆ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದಾರೆ. ಬಹಳ ದಿನಗಳಿಂದ ಈ ಭಾಗದಲ್ಲಿ ಆಸ್ಪತ್ರೆ ಅವಶ್ಯಕತೆ ಇತ್ತು. ಅದನ್ನು ಶಾಸಕರ ಮನವರಿಕೆ ಮಾಡಿಕೊಟ್ಟಾಗ ತಕ್ಷಣ ಈ ಬಜೆಟ್ನಲ್ಲಿ ಘೋಷಣೆ ಆಗಿದೆ. ಇನ್ನೊಂದು 2 ವರ್ಷಗಳಲ್ಲಿ ಅದು ನಿಮ್ಮ ಸೇವೆಗೆ ಬರ್ತದೆ ಅಂತ ಆಶೆ ಮಾಡುತ್ತಾ, ವಿಶೇಷವಾಗಿ ಕರ್ನಾಟಕ ಸರ್ಕಾರ, ರಾಷ್ಟ್ರೀಯ ಆರೋಗ್ಯ ಅಭಿಯಾನ, ಜಿಲ್ಲಾ ಆಡಳಿತ, ಜಿಲ್ಲಾ ಪಂಚಾಯಿತಿ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಬೆಳಗಾವಿ ವೈದ್ಯಕೀಯ ವಿಜ್ಞಾನ ಬಿಮ್ಸ್, ಆಯುಷ್ ಇಲಾಖೆ ಮತ್ತು ವಿವಿಧ ಸಂಘಗಳು ಮತ್ತು ವಿಶೇಷವಾಗಿ ನಮ್ಮ ಜಿಲ್ಲೆ ಇರುವಂತಹ ಎಲ್ಲ ಆಸ್ಪತ್ರೆಗಳು, ಡಾಕ್ಟರ್ಗಳು ಇವತ್ತು ಇಲ್ಲಿ ಬಂದಿದ್ದಾರೆ. ಬಡವರಿಗೆ ವಿಶೇಷವಾಗಿ ಯಾರು ದೂರದ ಊರಿಗೆ ಹೋಗ್ಲಿಕ್ಕೆ ಸಾಧ್ಯ ಆಗೋದಿಲ್ಲ, ಹೆಚ್ಚು ಹಣ ಖರ್ಚು ಮಾಡಲಿಕ್ಕೆ ಅಂತವ್ರಿಗೆ ಇದೊಂದು ಸುವರ್ಣ ಅವಕಾಶ.
ಅಲ್ಲಿ ಕಾಲಾಗ ಕಾಲಾಗ ನೀರಿನ ಬಾಟ್ಲಿ ಒಂದು ಕಾಲಾಗಲ್ಲ, ನೀರಿನ ಬಾಟ್ಲಿ ಒಂದು ಕಾಲಾಗ.
ಈ ಭಾಗದಲ್ಲಿ ಸುಮಾರು ಮಂತ್ರಿಗಳಿದಾಗ 6,000 ಜನ, ಇದಕ್ಕೆ 8,000 ಜನ ಈಗಾಗಲೇ ನೋಂದಣಿ ಮಾಡಿದ್ದಾರೆ.
ನೀವು ಕರಿ.
ಬಹುಶಃ ಇನ್ನೂ ಮಾಡ್ತಾನೆ ಇದ್ದಾರೆ. ಸೊ ಈ ಕಾರ್ಯಕ್ರಮ ಲಾಭ ಆರೋಗ್ಯ ಭಾಗ್ಯ ನಮ್ಮ ಮನೆ ಬಾಗಿಲಿಗೆ ಬಂದಿದೆ. ಅದನ್ನ ನಾವೆಲ್ಲ ಇವತ್ತು ಅವರು ನಿಮ್ಮನ್ನೆಲ್ಲ ಸಮಸ್ಯೆಗಳಿಗೆ ಚೆಕ್ ಮಾಡ್ತಾ ಇದ್ದಾರೆ.
ಹೆಂಗ್ ಲವ್ ಮಾಡ್ದೆ?
ಇದಾದ ನಂತರ ಎರಡನೇ ಅಂತೂ ನೀವು ಯಾವ ಆಸ್ಪತ್ರೆಗೆ ಹೋಗ್ಬೇಕು, ಎಲ್ಲಿ ಇದಕ್ಕೆ ನಿಮ್ಮ ರೋಗಕ್ಕೆ ಕಾಯಿಲೆಗೆ ಗುಣಪಡಿಸಲಿಕ್ಕೆ ಸಾಧ್ಯ ಅನ್ನೋ ಸಜೆಷನ್ ಮಾಡ್ತಾರೆ. ಆಮೇಲೆ ನಮ್ಮ ಸರ್ಕಾರ ಸುಮಾರು ಆಸ್ಪತ್ರೆಗಳಿದೆ, ಬೆಂಗಳೂರಲ್ಲಿ ಇದೆ, ಬೆಳಗಾಮಲ್ಲಿ ಇದೆ, ಇನ್ನೂ ಹಲವಾರು ಸಜೆಸ್ಟ್ ಮಾಡ್ತಾರೆ. ಅದು ಮಾಡೋದ್ರಿಂದ ಮುಂದೆ ಆಗುವಂತ ಅನಾಹುತಕ್ಕೆ ಹೀಗೆ ಕಡಿವಾಣ ಹಾಕ್ಲಿಕ್ಕೆ ನಮ್ಮ ಮಂತ್ರಿಗಳ ನೇತೃತ್ವದಲ್ಲಿ ಅಭಿಯಾನ ಪ್ರಾರಂಭ ಆಗಿದೆ. ಈಗಾಗಲೇ ಇಂಥ ಕಾರ್ಯಕ್ರಮವನ್ನು ಅವರು ಮಾಂಡವಿಯಲ್ಲಿ ಮಾಡಿದ್ದಾರೆ ಯಶಸ್ವಿಯಾಗಿ, ಕೊಳ್ಳೇಗಾಲದಲ್ಲಿ ಮಾಡಿದ್ದಾರೆ.
ಬೆಂಕಿ ಬೀಳ.
ಇದು ಮೂರನೇದಾಗಿ ನಮ್ಮ ಜಿಲ್ಲೆಯಲ್ಲಿ ಮಾಡ್ತಿದ್ದಾರೆ. ಇನ್ನು ಬೇರೆ ಬೇರೆ ಜಿಲ್ಲೆಯಲ್ಲಿ ಕೂಡ ಈ ರೀತಿ ಕಾರ್ಯಕ್ರಮ ಆಗಲಿ ಅಂತ ಆಶಿಸ್ತಾ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಎಲ್ಲ ಆಶಾ ಕಾರ್ಯಕರ್ತರಿರ್ಬೋದು, ನಮ್ಮ ಆರೋಗ್ಯ ಇಲಾಖೆಯ ಕಾರ್ಯಕರ್ತರಿರ್ಬೋದು, ಡಾಕ್ಟರ್ಗಳಿರ್ಬೋದು, ಖಾಸಗಿ ಆಸ್ಪತ್ರೆ ಎಲ್ಲ ಡಾಕ್ಟರ್ಗಳು, ಅವ್ರ ಸಿಬ್ಬಂದಿ ಬಂದಿದೆ. ಮತ್ತು ನಮ್ಮ ಸರ್ಕಾರದ ಎಲ್ಲ ಇಲಾಖೆಗಳು ಕೂಡ ಇದರಲ್ಲಿ ಕೈ ಜೋಡಿಸೋದ್ರಿಂದ ಬಹಳಷ್ಟು ಯಶಸ್ವಿ ಆಗಿದೆ. ಇಂಥ ಕಾರ್ಯಕ್ರಮ ಗ್ರಾಮೀಣ ಮಟ್ಟದಲ್ಲಿ ನಡೀಲಿ. ಸರ್ಕಾರದ ಯೋಜನೆ ಬಡವರ ಮನೆಗೆ ತಲುಪಿಸುವಂತ ನಮ್ಮ ಸಿದ್ದರಾಮಯ್ಯ ಸರ್ಕಾರದ ಏನು ಒಂದು ಕನಸಿದೆ, ಇದು ಅತ್ಯಂತ ಯಶಸ್ವಿ ಆಗತ್ತಾ ಮತ್ತೊಮ್ಮೆ ಹಾರೈಸ್ತಾ, ಈ ಭಾಗದಲ್ಲಿ ನಮ್ಮ ಸರ್ಕಾರ ಹಲವಾರು ಅಭಿವೃದ್ಧಿ ಕಾರ್ಯಗಳನ್ನ ಮಾಡುವಂತ 20 ತಿಂಗಳಲ್ಲಿ ದಾಪುಗಾಲು ಹಾಕ್ತಾ ಇದ್ದೇವೆ. ವೈದ್ಯವರ ನೇತೃತ್ವದಲ್ಲಿ ಇನ್ನೂ ಸವದತ್ತಿ ಬಹಳಷ್ಟು ಅಭಿವೃದ್ಧಿ ಹೊಂದಿ ಬಹುಶಃ 200 ಕೋಟಿ ಅತ್ಯಂತ ಸವದತ್ತಿ ಯಲ್ಲಮ್ಮ ದೇವಸ್ಥಾನ ಅಭಿವೃದ್ಧಿಗೆ 200 ಕೋಟಿಯನ್ನ ಕೊಡ್ತಾ ಇದೀವಿ ನಾವು. ಇನ್ನು ಹಲವಾರು ರಸ್ತೆಗಳನ್ನ ಸುಧಾರಣೆ ಮಾಡುವಂತ ಪ್ರಯತ್ನ ಮಾಡ್ತಿದ್ವಿ. ನೀರಾವರಿ ಇರ್ಬೋದು, ಸರ್ಕಾರಿ ಶಾಲೆಗಳಿರ್ಬೋದು, ಹಲವಾರು ಕಾರ್ಯಕ್ರಮವನ್ನ ನಾವು ಕೊಡುವಂತ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮದ ಭಾಗದ ಎಲ್ಲ ಆತ್ಮೀಯರಿಗೆ ಮತ್ತೊಮ್ಮೆ ಸರ್ಕಾರದ ಪರವಾಗಿ ವೈಯಕ್ತಿಕವಾಗಿ ಅಭಿನಂದಿಸ್ತಾ, ಈ ಸರ್ಕಾರದ ಬೃಹತ್ ಆರೋಗ್ಯ ಮೇಳ ಮನೆಗೆ ಮುಟ್ಲಿ, ಅತ್ಯಂತ ಯಶಸ್ವಿ ಅಂತ ಹಾರೈಸಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.